ನರಸಿಂಹ ಇದು ಎತ್ಕೊಂಡು ಹೋಗೋಣ ಅಂದರು.
ಯಾರು Ravi Belagere
Belagere ಭಾಳ ಇಷ್ಟ ಆಯ್ತು ಅವರಿಗೆ. ಅಣ್ಣ ಎತ್ಕೊಂಡು ಹೋಗೋದು ಯಾಕೆ, ಈ ಮನೆಯೇ ನಾವು ತೊಗೊಂಡ್ಬಿಡೋಣ ಅಂತಂದೆ. ಹ್ಞೂ ಹ್ಞೂ ಅಂದರು. ಹತ್ತುವರೆಗೆ ಆ ಗೇಟ್ ಹೊರಗಡೆ ಕಾಯ್ತಾ ಉಳಿದ್ವಿ. ಕರೆಕ್ಟ್ ಐದು ಐದಲ್ಲ ಮೂರು ನಿಮಿಷ ಅಂದರೆ ಅಲ್ಲಿ ನಡ್ಕೊಂಡು ಬರೋಕೆ ಹನ್ನೊಂದು ಗಂಟೆಗೆ ನಾವು ಮಾಳಗಾರ ಮುಂದಿರಬೇಕು. ಅಷ್ಟೇ ಟೈಮ್ ಇರುವಷ್ಟು ಟೈಮಿಗೆ ಅವರು ವರ್ಕರ್ಸ್ ಬಂದು ಬಾಗಿಲ ತೆಗೆದ್ರು. ಗಂಡ ಟೈಪ್ ರೈಟ್ರು ಅಥವಾ ಬರಿತಾ ಕೂತ್ರೆ ಹೆಂಡತಿ ಕೆಳಗಡೆ ಕುಟ್ಕೊಂಡು ಅವರ ಚಿತ್ರನ ಬಿಡಿಸ್ತಾ ಇದ್ರು.
ಪೋರ್ಟ್ರೇಟನ್ನು.
ತುಂಬ ಈ ಮನೇಲಿ ಇದ್ದೂ ಕೂಡ ನಾನು ಪ್ರಾರಂಭದಲ್ಲಿ ನಾನು ಬೆಳಗೆರೆಯವರು ಖರೀದಿಗೆ ಅಥವಾ ಅದಕ್ಕೂ ಮೊದಲು ನಾವು ಪರಿಚಯ ಮಾಳಗಾಂವ್ಗೆ ಆದ ಬಂದಾಗೂ ಇಡೀ ಮನೇಲಿ ಇತ್ತು. ಸಾಯೋದನ್ನು ನೋಡೋಕೆ ಇಷ್ಟ ಇಲ್ಲ. ಗಂಡ ಹೆಂಡತಿ ಇಬ್ಬರು ಗಾಡಿ ಚಾಲು ಮಾಡಿಕೊಂಡು ಗನ್ ಶಾಟ್ ಕೇಳದೆ ಇರೋಷ್ಟು ದೂರ ಹೋಗ್ಬಿಟ್ರಂತೆ. ತಮ್ಮ ಸಹಾಯಕನಿಗೆ ನೀನು ಅದನ್ನು ಸಾಯಿಸು, ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೋದ್ರಂತೆ. ಇದು ನೋಡಿ, ಬಹುಶಃ ಆ ಕಾಲದಲ್ಲಿ ಎಲ್ಲೋ ದೇವಸ್ಥಾನಗಳು ಹೊರಗಡೆ ಬಿಟ್ಟಿರೋದು ಹಳೆ ಕಾಲದ ಯಾವುದೋ ಒಂದು ವಸ್ತುಗಳು ಇರ್ಬೋದು, ಅವ್ರು ತಂದು ಇಟ್ಟಿರುವಂಥದ್ದು.
ಹೌದು ಹೌದು, ಒಂದು ಹೊಸತು ಮತ್ತು ಹಳೆತರ ಸಂಗಮವೂ ಹೌದು ಇದು, ಅಲ್ವಾ?
ಹೌದು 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 ಹೌದು,
ಯಾಕೆಂದರೆ ಆಧುನಿಕತೆಯನ್ನು ಬಳಸ್ಕೊಂಡಂಗೆ ಕಾಣುತ್ತೆ, ಮತ್ತು ಸಾಂಪ್ರದಾಯಿಕವಾದಂಥ ಆರ್ಕಿಟೆಕ್ಚರಲ್ ವ್ಯಾಲ್ಯೂಸು, ಆಮೇಲೆ ಬಹಳ ಒಳ್ಳೊಳ್ಳೆಯ ಫರ್ನಿಚರ್ಗಳು.
ಖಂಡಿತ. ಇಲ್ಲಿ ನಿಮಗೆ ಇದು ನೋಡಿದರೆ ಗೊತ್ತಾಗ್ಬಿಡುತ್ತೆ, ಮನೆಯನ್ನು ಮೇಲೆಲ್ಲ ನೋಡಿದ್ರೆ ಅದ್ರ ಬರೋ ಬೆಳಕಿರ್ಬೋದು ಅಥವಾ ಪ್ರತಿಯೊಂದು ಸಂಗತಿಗಳಿರ್ಬೋದು, ಅದು ಬಹಳ ಮುಖ್ಯ ಆಗುತ್ತೆ.
ಹೌದು ಹೌದು ಹೌದು, ಕರೆಕ್ಟು.
ಇದು ನೋಡಿ, ಇದು ನಿಮಗೆ ಇಡೀ ಮಾಳಗಾಂವ್ಕರ ಒಂದು ಬದುಕನ್ನು ಈ ಒಂದು ಚಿತ್ರ ಹೇಳಿಬಿಡುತ್ತೆ.
ಹ್ಞೂ, ಟೈಪ್ರೈಟರ್ ಇದೆ ನೋಡಿ.
ಇದು ಟೈಪ್ರೈಟ್ರು.
ಹ್ಞೂ,
ಇಲ್ಲಿ ಒಂದು ನಾಯಿ ಇದೆ.
ಹಾಂ
ಅವರಿಗೆ ಒಂದು ಮೇನಕಾ ಗಾಂಧಿಯವರು ಮೂರು ಕಾಲಿರುವಂಥ ನಾಯಿಯನ್ನು ಅಂದರೆ ಕೊಟ್ಟಿದ್ದರು.
ಹಾಂ ಹಾಂ
ಅದಕ್ಕೆ ಜೂಲಿ ಅಂತ ಅವರ ಹೆಸರಿಟ್ಟಿದ್ದಂತ. ಅದನ್ನು ನಾವು ಮಾಳಗಾಂವ್ಕರಿದ್ದಾಗೆ ಮನೇಲಿ ನೋಡಿದ್ದೀನಿ.
ಹ್ಞೂ
ಅಷ್ಟು ಪ್ರೀತಿಯಿಂದ ಅವರನ್ನು ಅದನ್ನು ನೋಡ್ಕೋತಿದ್ರು. ಅದು ಮೂರೇ ಕಾಲಲ್ಲಿ ಬಂದು ಇವ್ರ ಜೊತೆ ಓಡಾಡ್ಕೊಂಡಿರ್ತಿತ್ತು. ಒಂದ್ಸರಿ ಒಂದು ಘಟನೆ ಹೇಳ್ಬಿಡ್ತೀನಿ ನಿಮಗೆ, ಯಾಕಂದರೆ ಅದರ ಸುದ್ದಿ ಬಂದಿರೋದ್ರಿಂದ.
ಹ್ಞೂ, ಕರೆಕ್ಟು.
ಇವರು ಮನೆಯಲ್ಲಿ ಇವ್ರಿಗೆ ಗಂಡ ಹೆಂಡತಿ ಇಬ್ಬರಿಗೂ ನಾಯಿ ಅಂದರೆ ತುಂಬ ಇಷ್ಟ. ಸರಿ, ಒಂದ್ಸರಿ ಅದೇನೋ ರೋಗ ಬಂದು ನಾಯಿ ಅವರ ಇದು ಯಾವುದೋ ಒಂದು ಕಾಯಿಲೆ ಬರುತ್ತೆ ನೋಡಿ, ರ್ಯಾಬಿಸ್ ಕಾಯಿಲೆನೋ ರಾಬಿಸ್ ಏನೋ ಅಂತ, ಅದು ಔಷಧ ಇಲ್ಲ, ಅದನ್ನು ಸಾಯಿಸಬೇಕು.
ಹ್ಞೂ, ಹೌದು. ಅದಕ್ಕೆ ಮತ್ತೆ ಔಷಧ ಇಲ್ಲ.
ಸರಿ, ಇವರಿಗೆ ಅದು ಸಾಯೋದನ್ನು ನೋಡೋಕೆ ಇಷ್ಟ ಇಲ್ಲ. ಗಂಡ ಹೆಂಡತಿ ಇಬ್ಬರು ಗಾಡಿ ಚಾಲು ಮಾಡಿಕೊಂಡು ಗನ್ ಶಾಟ್ ಕೇಳದೆ ಇರೋಷ್ಟು ದೂರ ಹೋಗ್ಬಿಟ್ರಂತೆ. ತಮ್ಮ ಸಾಯಕನಿಗೆ ನೀನು ಅದನ್ನು ಸಾಯಿಸು, ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದ್ರಂತೆ. ಅಷ್ಟು ಒಂದು ಪ್ರೀತಿಯನ್ನು ನಾಯಿ ಮೇಲೆ ಇಟ್ಕೊಂಡಂಥ ಮಾಳಗಾಂವ್ಕರು. ಜೊತೆಯಲ್ಲಿ ನಿಮ್ಗೆ ಗೊತ್ತು, ರವಿ ಬೆಳಗೆರೆಗೂ ನಾಯಿಗಳು ತುಂಬ ಇಷ್ಟ.
ಹೌದು,
ಮಾಳಗಾಂವ್ಕರು ಮತ್ತು ರವಿ ಬೆಳಗೆರೆ ಕೂತ್ಕೊಂಡು ಬರೀ ನಾಯಿಗಳ ಬಗ್ಗೆ ಬೇರೆ ಬೇರೆ ಹೆಸರುಗಳು ಅದರ ಬ ಅದಕ್ಕಿನ ಬಗ್ಗೆ ಮಾತಾಡ್ತಾಯಿದ್ರು. ಒಂದೊಂದೂವರೆ ತಾಸು ಮಾತಾಡ್ತಾಯಿದ್ರು. ಅಂದರೆ ಅಕ್ಷರದಲ್ಲಿ ಬರವಣಿಗೆಯಲ್ಲೂ ಇಬ್ಬರು ಸಾಮ್ಯತೆ ಇತ್ತು, ಜೊತೆಲಿ ಈ ಥರದ ಭಾವನಾತ್ಮಕ ಸಾಮ್ಯತೆ ಇತ್ತು ಅನ್ನೋದು ಈ ಮನೆಗೆ ಇದ್ದಾಗ ನನಗೆ ನೆನಪು ಬರುತ್ತೆ.
ಭಾವನಾತ್ಮಕವಾದಂಥ ವಿಷಯದಲ್ಲೂ ಸಾಮ್ಯತೆ ಇತ್ತು. ಹ್ಞೂ ಹೌದು. ಬಹುಶಃ ಮಿಲಿಟರಿ ಶಿಸ್ತು ಮತ್ತು ಜೀವನದ ಶಿಸ್ತಿನಲ್ಲಿ ಒಂದು ಬಹುಶಃ ಅದು ಉತ್ತರ ದಕ್ಷಿಣ ಇತ್ತೇನೋ.
ಅದು ಖಂಡಿತ. ನಾ ಏನು ವಿಶೇಷ ಏನು ಗೊತ್ತಾ, ನಿಮ್ಗೊಂದು ಹೇಳ್ಬಿಡ್ತೀನಿ. ನಾನು ಬೆಳಗಾವ್ರನ್ನ ಅಣ್ಣ ಅಂತಲೇ ಪ್ರೀತಿ ಕರೆಯೋದು, ಅವ್ರು ನನಗೆ ತಮ್ಮ ಅಂತಲೇ ಕರೆಯೋದು ಯಾವಾಗಲೂ.
ಹ್ಞೂ
ನನಗೆ ಒಂದು ಸರಿನೂ ಅವ್ರು ಬೈದಿಲ್ಲ. ನಾನೇ ಒಂದೊಂದು ಸರಿ ಅವ್ರಿಗೆ ಅಣ್ಣ ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳಿದ್ದೀನಿ ಏನೇನೋ ಸ್ವಲ್ಪ ಬಿಟ್ಟರೆ ಅವ್ರು ಯಾವಾಗೂ ನನ್ನನ್ನು ಇದು ಮಾಡಿಲ್ಲ.
ಹ್ಞೂ
ಆದರೆ ಒಂದೇನೆಂದರೆ, ಮನೋಹರ್ ಮಾಳಗಾಂವ್ಕರು ಎಂಟು ಗಂಟೆಗೆ ಊಟ ಮಾಡ್ತಾರಂದ್ರೆ ಇವತ್ತು ರಾತ್ರಿ ಎಂಟು ಗಂಟೆಗೆ ಊಟ ಮಾಡ್ತಾರೆ. ರವಿ ಬೆಳಗೆರೆಯವರು ಎಂಟು ಗಂಟೆಗೆ ಊಟ ಮಾಡ್ತೇನೆ ಅಂತ ಹೇಳ್ತಿದ್ರು. ಅದು ಇವತ್ತು ರಾತ್ರಿ ಎಂಟು ಗಂಟೆಗೋ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೋ ಗೊತ್ತಿಲ್ಲ.
ನ ಎಂಟು ಗಂಟೆಗೋ ಹೌದು ಹೌದು ಹೌದು.
ಅದು ಒಂದು ಅವಶಿಸ್ತನ್ನು ಬಿಟ್ಟರೆ ಉಳಿದಿದ್ದ ಬರವಣಿಗೆಯಲ್ಲಿ ಹಿಡಿದು ಪೆನ್ ಹಿಡಿದು ಕೂತ್ರು ಅಂದರೆ ಬೆಳಗೆರೆಯವರು ಬೆಳಗಾಯ್ತು ರಾತ್ರಿ ಆಯಿತೋ ಗೊತ್ತಿರ್ತಿಲ್ಲ. ನರಸಿಂಹ ಈ ಪುಸ್ತಕ ರೆಡಿ ಆಯಿತು, ಪ್ರಿಂಟಿಗೆ ಕಳಿಸ್ಬೇಕು, ಮುಗೀತು. ಅದು ವಿಶೇಷ. ನೀವು ಹಿಂಗೆ ಇರೋರ ಮನೆ ನೋಡ್ತೀರಾ. ಇದು ಮಾಳಗಾಂವ್ಕರ್ ಅವರು ತಮ್ಮ ಮಿಲಿಟ್ರಿಲಿ ಇದ್ದಂಥ ವ್ಯಕ್ತಿಗಳೆಲ್ಲ ಬಂದಾಗ ಅಥವಾ ಗೆಸ್ಟ್ ರೂಮ್ ಥರ ಬಳಸ್ಕೊಳ್ತಾ ಇದ್ದಂಥ ರೂಮ್ ಇದು ಹೆಚ್ಚಿಗೆ.
ಹ್ಞೂ ಹ್ಞೂ
ಆದರೆ ಈ ಮನೆ ವಿಶೇಷ ಏನು ಗೊತ್ತಾ, ನೀವು ಯಾವ ಕಡೆಯಿಂದ ನೋಡಿ ಕಾಡು ಕಾಡು ಕಾಡು, ಅಷ್ಟು ಚೆನ್ನಾಗಿ ಈ ಮನೇನ.
ಹ್ಞೂ ಅಂದರೆ ಇದು ಒಂದು ರೀತಿಯಲ್ಲಿ ಪರಿಸರದ ಒಳಗಿದೆ, ಪರಿಸರದ ಹೊರಗೂ ಇದೆ.
ಎಸ್, ಎರಡೂ ಇದೆ
ಆದರೆ ಪರಿಸರ ಒಳಗೂ ಇದೆ, ಪರಿಸರ ಹೊರಗೂ ಇದೆ.
ಇದೆ ನಿಜ.
ಆದರೆ ನಿಮಗೆ ಬೇಕಾದಾಗ ಅದನ್ನು ಒಳಗೆ ತೆಗೆದುಕೊಳ್ಬೋದು, ಹೊರಗಡೆಯಿಂದಲೂ ಅದನ್ನು ನೋಡ್ಬೋದು.
ಹ್ಞೂ, ಬೇಡದಿದ್ದಾಗ ಬಂದ್ ಮಾಡ್ಬೋದು, ಅನುಭವಿಸ್ಬೋದು.
ಹ್ಞೂ
ಅದು ಅವರ ಒಂದು ವಿಶೇಷತೆ. ಜೊತೆಯಲ್ಲಿ ಇಡೀ ಮನೆಗೆ ನ್ಯಾಚುರಲ್ ಬೆಳಕು ಅಲ್ಲಿಂದ ರಿಫ್ಲೆಕ್ಟ್ ಆಗಿ ಇಲ್ಲಿ ಬರುತ್ತೆ, ಅಲ್ಲಿಂದ ಅದು ಇದು ಬರುವಂಥದ್ದು.
ನೋಡಿ, ಇಲ್ಲಿ ಇಲ್ಲಿಯೂ ಓಪನ್ ಮಾಡಿದೆ.
ಅದು ತುಂಬ ಒಂದು ವಿಶೇಷವಾದಂಥದ್ದು ಸಂಗತಿ.
ಹ್ಞೂ ಹ್ಞೂ
ಅದು ಅದು ಬಹಳ ಇದಂಥದ್ದು.
ಇದು ಗೆಸ್ಟು ಗೆಸ್ಟ್ಗಳಿಗೆ ಮಾತ್ರ.
ಹಾಂ, ಇದು ಇದು ಇಲ್ಲಿ ಬೆಳಗೆರೆಯವರ ಪುಸ್ತಕವನ್ನು ಕೆಲವನ್ನು ನೀವು ನೋಡ್ಬೋದು.
ಹ್ಞೂ
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಎಲ್ಲ ಮಾಳ್ಗಾಂವ್ಕರ್ದು ತುಂಬ ಇದ್ದಾವೆ, ಆದರೆ ಇಲ್ಲಿ ಬೆಳಗೆರೆಯವ್ರದ್ದು ಪುಸ್ತಕ ನಾವು ಏನು ನೋಡ್ತಿದ್ವಿ ಇದೆಲ್ಲ ಬೆಳಗೆರೆಯವರು ಇದು ಮಾಡಿರುವಂಥದ್ದು.
ಹ್ಞೂ ಅದೇ ಅದೇ ಬೆಳಗೆರೆಯವರು ಬಹುಶಃ ಮನೆ ತಗೊಂಡ ಮೇಲೆ ಅವರ ಫೋಟೋ, ಬಹುಶಃ ಬೆಳಗ್ಗೆ ಬೆಳಗೆರೆಯವರು ಮನೆ ತಗೊಂಡದ್ದು ಒಂದು ಕಥೆ ಇದೆ ಅಂತ ಅಂದ್ಕೊಂಡಿದ್ದೇನೆ ಅಲ್ಲ?
ಹಾಂ, ಮನೆ ತಗೊಂಡ್ಮೇಲೆ ಒಂದಷ್ಟು ಫೋಟೋಗಳು ಕೂಡ ಅವ್ರದ್ದು ಇಲ್ಲಿ ಬಂದಿದೆ. ಹಾಂ, ಖಂಡಿತ ಕಥೆ ಇದೆ. ಅಯ್ಯೋ.
<laughs> ಈ ಮ ನನಗೆ
ಹಾಗೆ ಇಷ್ಟು ಈ ಮನೆ, ಇಷ್ಟು ದೊಡ್ಡ ಬರಹಗಾರ ಮನೆ ಸಿಗಕ್ಕೆ ಸಾಧ್ಯ ಇದೆಯಾ?
ಹೌದು, ನನಗೆ ಒಂದು ಬನ್ನಿ, ಇಲ್ಲೊಂದು ಪೇಂಟಿಂಗ್ ಇದೆಯಲ್ಲ, ಈ ಪೇಂಟಿಂಗ್ನ ಹತ್ರ ನಿಂತು ಮಾತಾಡೋಣ.
ಹಾಂ ಹ್ಞೂ ಹಾಂ
ನಾ ನನಗೆ ನಿಮ್ಮ ನಾನೀಗ ಕಾರವಾರ ಅದೆಲ್ಲ ತಿರುಗಾಡ್ಕೊಂಡು ಇಲ್ಲಿಂದ ಬೆಂಗಳೂರಿಗೆ ಹೋಗುವಾಗ ನಿಮಗೊಂದು ಹೇಳ್ದೇ ಬರೋಣ ಅಂತಲೇ ಬಂದದ್ದು ನಾನು.
ಹೌದು, ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ.
ಮತ್ತೆ ಅಲ್ಲಿ ಬಂದಾಗ ಹೇಳಿದರು ಮಾಣಿಯರಿರಲಿಲ್ಲ, ಅಲ್ಲಿ ನಿಮ್ಮ ಸಹಾಯಕರು ಹೇಳಿದರು ಅವ್ರು ಇಲ್ಲಿದ್ದಾರೆ ಅಂತ.
ಹೌದು, ಕರೆಕ್ಟ್,
ನನಗೆ ಒಂದು ಅನಿಸಿದ್ದು ಈ ಈ ಮನೆ ಈ ಮನೆ ನಾನೀಗ ಮಾತಾಡ್ತಾ ಇರುವಾಗ ಅಥವಾ ನಾನೀಗ ನನ್ನ ವ್ಯೂವರ್ಸ್ಗಳಿಗೆ ತೋರಿಸ್ತಾ ಇರುವ ಮೊದಲನೇ ಇದು ಈಗಾಗಲೇ ಯೂಟ್ಯೂಬರ್ಗಳಲ್ಲಿ ಬಂದು ಆಗಿದೆ.
ಖಂಡಿತ ಬಂದಿದೆ.
ಬಹುಶಃ ಒಂದು ರೀತಿಯಲ್ಲಿ ನಾ ಕೆಲವು ವಿಷಯದಲ್ಲಿ ಲೇಟ್ ಕಮರ್. ನಾನು ಈ ಯೂಟ್ಯೂಬ್ ಆರಂಭಿಸಿದ್ದು ಹಾಗೆ.
ಹೌದು
ನಾನು ಎಲ್ಲರೂ ಕೋವಿಡ್ನಲ್ಲಿ ಯೂಟ್ಯೂಬ್ ಆರಂಭಿಸಿ ಗಗನಚುಂಬಿಯಕ್ಕೆ ಎಲ್ಲನೂ ಮಾಡ್ಕೊ ಭಾಳ ಅದ್ಭುತವಾಗಿ ಯಶಸ್ಸು ಕಂಡರು.
ಹೌದು,
ನಾನು ಕೋವಿಡ್ಡಲ್ಲಿ ಹೋಟೆಲ್ ಮಾಡಲಿಕ್ಕೆ ಹೋಗಿ ದುಡ್ಡು ಕಳ್ಕೊಂಡಿದ್ದೆ. ನಾನು ಇದಕ್ಕೆ ಯಾಕೆ ಮತ್ತೆ ಇಲ್ಲಿಗೆ ನಿಮ್ಮನ್ನು ಹುಡ್ಕೊಂಡು ಬಂದೆ ಅಂದರೆ, ನನಗೆ ಈ ಮನೆಯ ಒಳಗಿನ ಕಥೆ ಬೇಕಿತ್ತು, ಆಮೇಲೆ ಅದು ಹೃದಯದ ಕಥೆ ಬೇಕಿತ್ತು.
ಖಂಡಿತ ಖಂಡಿತ.
ಮಾಳ್ಗಾಂವ್ಕರು ಅವರ ಸ್ವಭಾವ, ಅವರು ಗಂಡ ಹೆಂಡತಿ ಬದುಕಿದ್ದು, ಅವರ ಶಿಸ್ತು. ಆದರೆ ಒಬ್ಬ ಅಶಿಸ್ತನ್ನೇ ಶಿಸ್ತು ಅಂತ ಭಾವಿಸಿಯೂ ಸಾರಸ್ವತ ಲೋಕದಲ್ಲಿ ಬಹಳ ಎತ್ತರಕ್ಕೆ ಗ ತನ್ನದೇ ಆದ ಛಾಪನ್ನು ಮೂಡಿಸಿದಂಥ ರವಿ ಬೆಳಗೆರೆ, ರವಿ ಬೆಳಗೆರೆ ಮತ್ತು ಅವರ ಸಮಾಗಮ, ಇವೆಲ್ಲವನ್ನ ನಿಮ್ಮಿಂದ ಕೇಳ್ತಾ ಕೇಳ್ತಾ ಅವರ ಒಡನಾಡಿಗಳಿಂದಲೂ ಕೇಳ್ತಾ ಹೋದರೆ ಆವಾಗ ಅದಕ್ಕೊಂದು ಬೇರೆಯೇ ಸ್ವರೂಪ ಬರ್ಬೋದು ಅಂತ.
ಹೌದು ಹೌದು, ಖಂಡಿತ ಬಂದೇ ಬರುತ್ತೆ ಅದು,
ಹಾಂ, ನನಗೆ ಇದನ್ನು ಜನಪ್ರಿಯಗೊಳಿಸಬೇಕು ಅನ್ನೋ ಯಾವ ಖಯಾಲಿಯೂ ಇಲ್ಲ, ಅಥವಾ ನನಗೊಂದಿಷ್ಟು ವ್ಯೂಸ್ ಬರಬೇಕು ಅಂತಲೂ ಇಲ್ಲ.
ಖಂಡಿತ
ನನಗಿದನ್ನು ದಾಖಲಿಸಬೇಕಷ್ಟೆ, ಕಾಲದಲ್ಲಿ ಇದು ದಾಖಲಾಗಬೇಕು ಅಷ್ಟೇ.
ಖಂಡಿತ ಉಳಿಬೇಕು, ಶಾಶ್ವತವಾಗಿ ಉಳಿಬೇಕು.
ಹೌದು ಹೌದು, ಹೇಳಿ, ಇದೇನಾದರೂ ವಿಶೇಷ ಇರ್ಬೋದು ಅಂತ ಅಂದ್ಕೊಳ್ತೇನೆ.
ಹೌದು. ಇದು ಬಹುಶಃ ನನ್ನ ಪ್ರಕಾರ ಅವರು ಮನೆಯವರು, ಯಾಕಂದರೆ ಇಲ್ಲೆಲ್ಲೂ ಹೆಸರಿಲ್ಲ ಇದಿಲ್ಲ, ಮನೆಯವರು ಒಳ್ಳೆ ಆರ್ಟಿಸ್ಟ್ ಅವರು, ಗಂಡ ಪೇಂಟ್ರ್ ಅವರು, ಗಂಡ ಟೈಪ್ರೈಟ್ರು ಅಥವಾ ಬರಿತಾ ಕೂತ್ರೆ ಹೆಂಡತಿ ಕೆಳಗಡೆ ಕೂತ್ಕೊಂಡು ಅವರ ಚಿತ್ರವನ್ನು ಬಿಡಿಸ್ತಾ ಇದ್ರು.
ಹ್ಞೂ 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 ಪೇಂಟರು ಪೋರ್ಟ್ರೇಟನ್ನು
ತುಂಬ ಈ ಮನೇಲಿ ಇದ್ದೂ ಕೂಡ ನಾನು ಪ್ರಾರಂಭದಲ್ಲಿ ನಾನು ಬೆಳಗೆರೆಯವರು ಖರೀದಿಗೆ ಅಥವಾ ಅದಕ್ಕೂ ಮೊದಲು ನಾವು ಪರಿಚಯ ಮಾಳ್ಗಾಂವ್ಗೆ ಆದ ಬಂದಾಗೂ ಇಡೀ ಮನೇಲಿ ಇತ್ತು. ಆ ಥರ ಆ ಥರ ಕಾನ್ಸೆಪ್ಟಲ್ಲಿ ಇವರು ಯಾವುದೋ ಒಂದು ಹುಲ್ಲುಗಾವಲಿನಲ್ಲಿ ಮಾಳಗಾಂವ್ಕರ್ ನಡ್ಕೊಂಡು ಹೋಗ್ತಾ ಇರುವಂಥ ಒಂದು ಚಿತ್ರ ಇದು.
ಮಾಳ್ಗಾಂವ್ಕರ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ ಹ್ಞೂ
ಇನ್ನೊಂದು ನಿಮ್ಮ ಒಂದು ವಿಶೇಷ ತೋರಿಸ್ತೀನಿ.
ಇಲ್ಲಿ ಎರಡು ಇದಿದೆಯಲ್ಲ, ಹ್ಞೂ
ಹಾಂ ಹಾಂ ಅಲ್ಲ ಇಲ್ಲಿ ಕೇಳಿ, ಇವತ್ತು ಗುಣಿಮನೆ ಥರ ಅಲ್ಲ, ಇವತ್ತು ಮನೆ ಕಟ್ಟೋನಿಗೆ ಅಥವಾ ಇವನಿಗೆ ಅವ್ನು ಕಟ್ತಾನೆ ಖಂಡಿತ, ನಾನು ನೂರಕ್ಕೆ ನೂರು ವರ್ಷ ಬದುಕ್ತೀನಿ ಅನ್ನೋ ವಿಶ್ವಾಸನ ಕಟ್ತಾನ.
ಗುಣಿ ಗುಣಿಮನೆ ಗುಣಿಮನೆ ಥರ ಮಣೆ ಮತ್ತು ಗುಣಿ. ಹೌದು, ಇಲ್ಲ,
ಆದರೆ ಮಾಳಗಾಂವ್ಕರಿಗೆ ಅದು ಇತ್ತು ಅನ್ನೋದಕ್ಕೆ ಇದು ಒಂದೊಂದು ಈ ಮನೆ ಸ್ಟೆಪ್ ನೋಡ್ತಾ ಹೋಗಿ ನೀವು ಇಲ್ಲಿ ಇರೋದ್ರಲ್ಲಿ ಅಥವಾ ಈ ಇದು ಇರ್ಬೋದು.
ಹೌದು, ಚಿಕ್ಕ ಚಿಕ್ಕ ಸ್ಟೆಪ್ಪು. ಹೌದು,
ಹ್ಞೂ ಅಂದರೆ ನಾನು ಕೊನೆ ವಯಸ್ಸಿನಲ್ಲಿ ಕೂಡ ನನಗೆ ಹಿಡ್ಕೊಂಡು ಹೋಗೋಕೆ ಇದು ಬೇಕು ಅನ್ನುವಂಥ ಕಲ್ಪನೆಯಲ್ಲಿ ಅವರು ಇದು ಮಾಡಿರುವಂಥದ್ದು.
ಹಾಂ,
ಈ ಮನೆಯನ್ನು ಹೇಗೂ ನೋಡಿ ನೀವು, ಪೂರ್ತಿ ಓಡಾಡೋ ಹೊತ್ತಿಗೆ ಕನಿಷ್ಠ ಒಂದು ರೂಮರ್ ಈ ಥರ ಕಟ್ಟಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬಂದಿಲ್ಲ ಅಂದರೆ ನಾನು ನಿಮ್ಗೆ ಹೇಳಿದ್ದು ಕೊಡ್ತೇನೆ.
ಹೌದು. ಅಲ್ಲ, ಮತ್ತು ಒಂದು ಅವನು ಮನುಷ್ಯನಲ್ಲೇ ಅಂತ ಲೆಕ್ಕ ಬಂದಿಲ್ಲ ಅಂತಾದರೆ ಅವನು ಮನುಷ್ಯ ಅಲ್ಲ ಅಂತ,
ಹಾಂ, ಅವ ಮನುಷ್ಯ ಅಲ್ಲ, ಅಥವಾ ಅವನಿಗೆ ಒಂದು ಆ ಒಂದು ಆಸಕ್ತಿನೂ ಇಲ್ಲ.
ಆಸಕ್ತಿಯೂ ಇಲ್ಲ, ಟೇಸ್ಟು ಇಲ್ಲ ಅಂತ.
ಹೌದು, ನಿಜ. ಇದು ಒಂದು ಸಿಟ್ಔಟ್ ಥರ.
ಹಾಂ
ಇದು ಮೊದಲು ಇಲ್ಲಿ ಇದು ಮಾಳಗಾಂವ್ಕರ್ ಚಿಕ್ಕ ಒಂದು ಏನು ಪೂಜಾ ರೂಮ್ ಇತ್ತು, ಹುಲಿ ಚರ್ಮ ಎಲ್ಲ ಇತ್ತು, ಪರ್ಮಿಷನ್ ತೊಗೊಂಡಿದ್ದು.
ಹ್ಞೂ
ಕೊನೆಗೆ ಅವ್ರು ತೀರ್ಕೊಂಡ್ಮೇಲೆ ಲೈಸೆನ್ಸ್ ಇತ್ತು ಅದಕ್ಕೆ, ಅವ್ರು ತೀರ್ಕೊಂಡ್ಮೇಲೆ ಅದನ್ನು ಸೂಟ್ ಹಾಕಿದ್ರು.
ಹ್ಞೂ ಹ್ಞೂ
ಅದ ನಂತರ ಅವ್ರ ಅಳಿಯ ಏನು ಅವನು ತಾಬೆಗೆ ಬಂತು, ಆಂಧ್ರೆ ಕಪೂರ್ ಅಂತ, ಅವರು ಇದನ್ನು ಸ್ವಲ್ಪ ಸಿಟ್ಔಟ್ ಥರ ಅಗಲ ಮಾಡಿ ಇದು ಮಾಡಿರುವಂಥದ್ದು.
ಅಗಲ ಮಾಡಿ.
ಇಲ್ಲೆಲ್ಲ ನಾವು ನೋಡ್ಬೋದು, ನಮಗೆ ಬೆಳಗೆರೆಯವರ ಪುಸ್ತಕಗಳ ಒಂದು ಲೈನ್ ಇರ್ಬೋದು, ಬೆಳಗೆರೆ ಅಂತ ಹೇಳ್ತೀನಿ ಸಾರಿ, ಮನೋಹರ್ ಮಾಳಗಾಂವ್ಕರ್ ಅದು.
ಹ್ಞೂ ಮಲ್ಗಾಂವ್ಕರ್ ಮಳಗಾಂವ್ಕರ್ದು.
ಮತ್ತು ಅವರು ಅಧ್ಯಯನಶೀಲರು.
ಹ್ಞೂ
ಪುಸ್ತಕ ಅಂದರೆ ಈಗ ಈಗಿನವರೆಲ್ಲ ಏನಂದರೆ ಒಂದು ನಾಲ್ಕು ನೋಟ್ಸ್ ಮಾಡ್ಕೊಂಡು ಒಂದು ಇದು ಬರೆದು ಬಿಡ್ತಾರೆ.
ಪತ್ ಪ್ರತಿಯೊಂದರಲ್ಲಿ ಇವ್ರದ್ದು ಸಿಗ್ನೇಚರು ಮತ್ತು ಡೇಟು, ಟೈಮು, ಅಲ್ಲ ಟೈಮ್ ಇಲ್ಲ, ಡೇಟ್ ಇದೆ, ವರ್ಷ ಇದೆ.
ಹಾಂ ಅಲ್ವಾ? ತುಂಬ ತುಂಬ ಹೇಳ್ದ್ನಲ್ಲ, ಇವತ್ತು ಎಷ್ಟೋ ಪ್ರಿಂಟ್ಗಳು ಇಲ್ಲದೆ ಇರುವಂಥ ಪುಸ್ತಕ ಕೂಡ ನೀವು ಇಲ್ಲಿ ನೋಡ್ತಾ ಹೋಗ್ತೀರಿ.
ಹೌದು, ಇದೆಲ್ಲ ಸಿಗುವುದಿಲ್ಲ ಈಗ.
ಸಿಗುದಿಲ್ಲ ಸಿಗುದಿಲ್ಲ.
ಇದು ನೋಡಿ, ಫ್ರೆಂಚಿನ ಡಿಕ್ಷನರಿ ಇದು.
ಹ್ಞೂ ಅಲ್ವಾ?
ಫ್ರೆಂಚ್ ಭಾಷೆಯನ್ನು ಅವರು ಬಹುಶಃ ಅದನ್ನು ಓದ್ತಾ ಇದ್ದರು ಮತ್ತು ಅಧ್ಯಯನ ಮಾಡ್ತಾಯಿದ್ರು ಅನ್ನೋದಕ್ಕೆ ಅದಕ್ಕೆ ಈಕ್ವಲೆಂಟ್ ವರ್ಡ್ಸು ಇದೆಲ್ಲ ಇದ್ದದ್ದು.
ಓದ್ತಾ ಇದ್ರು. ಹೌದು, ನಿಜ ನಿಜ.
ಈ ಮನೆಯಲ್ಲಿ ಈ ಥರದ ಇದು ಬಹಳಷ್ಟಿದೆಯಲ್ಲ ಪ್ರತಿ ಒಂದು ಕಡೆ ಅಲ್ಲ ನೋಡಿ, ಅಲ್ಲೂ ಅಲ್ಲೂ
ಆ್ಯಂಟಿಕ್ ಪೀಸ್ಗಳು ನೀವು ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ, ಕೋಟ್ಯಾಂತರ ರೂಪಾಯಿ ಇದ್ದಿದೆ. ಮೊನ್ನೆ ಒಬ್ಬರು ಹೀಗೆ ಇದನ್ನು ತುಂಬ ಆಸಕ್ತಿ ಇದ್ದವ್ರು ಬಂದಿದ್ರು, ಅವ್ರು ಹೇಳಿದ್ದು ಮಿನಿಮಮ್ ಒಂದು ಎರಡು ಎರಡೂವರೆ ಕೋಟಿ ರೂಪಾಯಿದ ಆ್ಯಂಟಿಕ್ ಪೀಸ್ಗಳಿದೆ.
ಹ್ಞೂ ಅಂದರೆ ನೀವು, ನಾನು ಹೇಳ್ತಾ ಇರೋದು ಅದರ ಪುಸ್ತಕದ ಕಪಾಟ್ ಇರ್ಬೋದು, ಒಂದು ಟೇಬಲ್ ಇರ್ಬೋದು, ಟೀಪಾಯ್ ಇರ್ಬೋದು, ಅಥವಾ ಒಂದು ಕೂತ್ಕೊಳ್ಳುವ ಆಸನಗಳಿರ್ಬೋದು, ಇಲ್ಲಿಯ ಬಾತ್ರೂಮ್ ಇರ್ಬೋದು, ಆ ಬಾತ್ರೂಮ ಹ್ಯಾಂಡ್ಲ್ ಇರ್ಬೋದು,
ಎಸ್ ಅಲ್ವಾ? ಪ್ರತಿಯೊಂದು. ನಾನು ಅದಲ್ಲ, ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ಸುಮ್ಮನೆ ಅಲ್ಲ, ಈ ಡೋರ್ ನೀವು ಅಥವಾ ನಾನೇ ಇರ್ಬೋದು, ಒಂದು ಮನೆ ಕಟ್ಟಿದ್ವಿ ಅಂತ ಇಟ್ಕೊಳ್ಳಿ, ನಾಲ್ಕು ದಿವಸಕ್ಕೆ ಇದು ಕೊಯ್ ಅಂತ ಸೌಂಡ್ ಬರುತ್ತೆ.
ಆಮೇಲೆ ಈ ಬ ಡೋರ್ಗಳು. ಹ್ಞೂ ಹೌದು ನೋಡಿ, ಅದ್ರ ಬಿಜಾಗರವನ್ನು
ಒಂದೇ ಒಂದು ಸೌಂಡ್ ಬಂದರೆ ನನಗೆ ಹೇಳಿ ನೀವು.
ಯಾಕೋ ಇಲ್ಲೇ ಕೂತ್ರಿ, ನಾನು ಕೂರ್ತೀನಪ್ಪ.
ಅಲ್ಲ, ಈ ಥರದ್ದೆಲ್ಲ ಕೂತಾಗ ನನಗೂ ಸ್ವಲ್ಪ ಇದರ ಆಸಕ್ತಿ.
ಅಲ್ಲ,
ನಾನು ಮಣಿಪಾಲದಲ್ಲಿ ಇದೇ ಥರದ ಒಂದು ಮರದ ಮನೆಯನ್ನು ಕಟ್ಟಿದ್ದೆ.
ಹೋ ಹೋ,
ಸೊ ಆವಾಗ ನಾನು ಇಂಥದ್ದೆಲ್ಲ ತಂದಿದ್ದೆ.
ಇಂಥ ಹಳೆ ವಸ್ತುಗಳನ್ನು ತುಂಬ ಚೆನ್ನಾಗಿದೆ.
ಹ್ಞೂ ಹೌದು, ಒಂದು ನಾನ್ನೂರು ವರ್ಷದ ಹಳೆಯದ್ದು ಬಾಗಿಲನ್ನು ತಂದು ರೆಡಿ ಮಾಡಿ ನಾನು ಮೇಜ
ಹ್ಞೂ. ಓ, ಮನೆ ಕಟ್ಟಿದ್ರಾ?
ಹೌದು, ಇಪ್ಪತ್ತ ಎರಡು ಜನ ಕಾರ್ಪೆಂಟರ್ಸ್ ಮೂರು ವರ್ಷ ಕೆಲಸ ಮಾಡಿದರು.
ಎಷ್ಟು?
ಮೂರು ವರ್ಷ ಎರಡು ಜನ ಕಾರ್ಪೆಂಟರ್ಸ್.
ಇಪ್ಪತ್ತು. ಮತ್ತೀಗ?
ಅದನ್ನು ಈಗ ನಾನು ಬೆಂಗಳೂರಿಗೆ ಹೋದ ಮೇಲೆ ನನಗೆ ಅದನ್ನು ನೋಡ್ಕೊಳ್ಳಿಕ್ಕಾಗಲಿಲ್ಲ ಅಂಥೇಳಿ ನಾನು ಅದನ್ನು ಇದು ಮಾಡಿದೆ.
ಓಹೋ.
ಬಟ್ ಇಡೀ ವುಡ್ ಹೌಸ್ ಅದು, ಅಂದರೆ ಹಳೆಯ ಮನೆಗಳನ್ನೇ.
ಹ್ಞೂ
ಅಘನಾಶಿನಿಯಲ್ಲಿ ಒಂದು ಮನೆಯನ್ನು ತಗೊಂಡಿದ್ದೆ ನಾನು ನಲವತ್ತ ನಲವತ್ತೆಂಟು ಸಾವಿರಕ್ಕೆ.
ಹ್ಞೂ.
ನಾವು ಆ ಕಟ್ಟಿಗೆ ಎಷ್ಟಿರ್ಬೋದು ಗೊತ್ತಾ ನಿಮಗೆ?
ಓ
ಒಂದೂವರೆ ಲಾರಿ, ದೊಡ್ಡ ಲಾರಿಯಲ್ಲಿ ತುಂಬ್ಕೊಂಡು ಹೋಗಿದ್ದೆ.
ವಾವ್.
ಅಲ್ಲಿ ಅದರಲ್ಲಂತೂ ಒಂದು ಈ ಆ್ಯಂಟಿಕ್ ಪೀಸೆಲ್ಲ ನೋಡಿದಾಗ ನೆನಪಾದದ್ದನ್ನು ಜೋಡಿಸ್ತಾ ಇದ್ದೇನೆ ನಾನು ಅಷ್ಟೇ.
ಹ್ಞೂ
ಒಂದು ಎರಡು ಮರ
ಹ್ಞೂ.
ಅದು ಎತ್ತಲಿಕ್ಕೆ ಹೋದಾಗ ಬುಸು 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 ಅಂತ ಬೀಳ್ತಾಯಿತ್ತು.
ಓಹ್,
ನನಗದು ಅಂದರೆ ನನಗೆ ಈ ವಿಜಯನಾಥ್ ಶೆಣೈಯವರ ಒಡನಾಟ, ಹಸ್ತಶಿಲ್ಪ ಮಣಿಪಾಲ, ಈ ತರಂಗದಲ್ಲಿ ನಾನು ಒಂದು ಮನೆ ಕಟ್ಟುವುದು ಹೇಗೆ ಅಂತ ಒಂದು ಸೀರೀಸ್ ಮಾಡಿದ್ದೆ. ಆ ಮೊದಲು ಅದರದ್ದು ಆ ಹಳೆ ತಲೆಮಾರಿಂದಲೇ ಸ್ವಲ್ಪ ಅದು ತಗೊಂಡೋದ್ರೆ ಹಾಗೆ ಬಿಸಾಡಿಟ್ಟಿದ್ದೆ. ಎರಡೂವರೆ ವರ್ಷದ ನಂತರ ಮನೆಗೆ ದೇವ್ರ ಕೋಣೆ ಮಾಡಿಲ್ಲ ನಾನು, ಈ ಗೋಡೆಯಲ್ಲೇ ಒಂದು ದೇವರು ಇದು ಮಾಡಿದ್ದೆ. ಅವರು ಆ ಮರವನ್ನು ತಗೊಂಡೋಗಿ ಅದನ್ನು ಕ್ಲೀನ್ ಮಾಡಿದರು ಆಚಾರ್ಯಗಳು. ಕ್ಲೀನ್ ಮಾಡಿ ಅದನ್ನು ಸೀಳಿದರೆ ಅರಿಶಿನ ಕಲರಿನ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ವರ್ಷ ಹಳೆದು ಅದು ಹಲಸಿನ ತುಂಡು.
ಅಬ್ಬಬ್ಬಬ್ಬಬ್ಬ. ಅಲ್ಲ, ನೀವು ಹೇಳ್ತಾ ಇದ್ದರೆ ನೀವು ಬೇರೆಯವ್ರದ್ದು ಯೂಟ್ಯೂಬ್ ಚಾನಲ್ ಮಾಡೋಕ್ಕಿಂತ ನಿಮ್ಮದೇ ಒಂದು ಚಾನಲ್, ನಿಮ್ಮ ಕತೆಗಳನ್ನೇ ನಾವು ಮಾಡಿದರೆ.
ಆಮೇಲೆ ನಮ್ಮನೆ ಎದುರುಗಡೆ ಡೋರು, ಅದನ್ನು ಏಳು ದಿನ ಕೆಮಿಕಲ್ ಹಾಕಿ ತೊಳೆದಿದ್ದಾರೆ ಈ ಆಚಾರಗಳು.
ಹಾಂ
ಯಾಕೆ ಗೊತ್ತಾ?
ಅಲ್ಲ, ಹಾಂ
ಅದು ಆ ಡೋರು ತೀರ್ಥಹಳ್ಳಿ ಕಡೆ ಅಂತಂದದ್ದು ನಾನು.
ಹ್ಞೂ.
ಒಂದೊಂದು ಮದುವೆ ಒಂದೊಂದು ಕಾರ್ಯ ಆದಾಗಲೂ ಅದಕ್ಕೆ ಪೇಂಟ್ ಹೊಡೆದವ್ರೆ, ಆಯಿತಾ?
ಅಬ್ಬಬ್ಬಬ್ಬ,
ಆ ಪೇಂಟನ್ನು ತೆಗೆದು ಅದನ್ನು ರೆಡಿ ಮಾಡ್ಲಿಕ್ಕೆ ಸುಮಾರು ಒಂದು ಮೂವತ್ತು ಮೂವತ್ತೈದು ದಿನ ಒಂದು ನಾಲ್ಕು ನಾಲ್ಕು ಐದು ಜನ ಅದನ್ನು ರೆಡಿ ಮಾಡಿದರು.
ವಾವ್.
ಇಷ್ಟಾಗಲೇ ಇತ್ತು ಒಂದೊಂದು ದಾ ಒಂದೊಂದು ದಾರಂದ. ಸೊ ಹೇಳಿ ಸರ್, ಈ ರೂಮಿನ
ಅಲ್ಲ ಅಲ್ಲ, ಅದಕ್ಕಿಂತ ಮೊದಲು ಅದೇ ಹೇಳ್ತಾ ಇದ್ದೆ, ನಿಮ್ಮ ಕತೆ ಕೇಳ್ತಾ ಇದ್ರೆ ನಿಮ್ಮ ಕತೆನೇ ಒಂದು ಚಾನಲ್ ಆಗುತ್ತೆ ಅಂತ ಬರಿತಾ ಕೇಳ್ತಾ ಹೋದರೆ.
ಅಂದರೆ ಕೊನೆಗೂ ಏನು, ಈಗ ನಾವು ಆಸಕ್ತಿ, ಅಭಿರುಚಿ, ಅದು ಎರಡರ ಮೇಲೆ ಬದುಕು ನಿಂತಿರೋದು ಅಂತ.
ಹೌದು ಹೌದು,
ಈಗ ನಿಮ್ಮ ಕಾಡುಮನೆ ಹೇಗೆ ಪರಿಸರದ ಒಳಗೆ ಮತ್ತು ಪರಿಸರದ ಹೊರಗೆ, ಪರಿಸರವೇ ಅಲ್ಲಿ ಮುಖ್ಯ, ಬಿಲ್ಡಿಂಗ್ ಅಲ್ಲ ಅಥವಾ ನರಸಿಂಹ ಭಟ್ರಲ್ಲ ಅನ್ನುವಂಥ ಏನು ಕಾನ್ಸೆಪ್ಟ್ ಇದೆಯಲ್ಲ, ಅದರ ಒಂದು ವಿಸ್ತೃತ ರೂಪ ಇದು ಅಂತ ಭಾವಿಸ್ತೇನೆ ನಾನು.
ಖಂಡಿತ ಖಂಡಿತ ಖಂಡಿತ. ನಿಮಗೆ ಈ ರೂಮ್ ಬಗ್ಗೆ ಒಂದಷ್ಟು ನಾನು ಹೇಳಲೇಬೇಕು.
ಹ್ಞೂ ಹ್ಞೂ
ಒಂದು ಮಾತು ನಾನು ನಿಮಗೆ
ನೀವು ಈ ರೂಮಿನಲ್ಲಿ ಹೇಳ್ ಏನು ಹೇಳಬೇಕು ಅಂತ ಹೇಳಿ, ಅದರ ಜೊತೆ ನಂದೊಂದು ಅಪೇಕ್ಷೆ ಅಂದರೆ ಅವರ ಗಂಡ ಹೆಂಡತಿ ಹಿಂದಿನ ಆ ಕಥೆಯನ್ನು ಹೇಳಿಬಿಡಿ.
ಅಲ್ಲ, ಅವ್ರ ಮನೆಯವ್ರ ಕತೆಗಳನ್ನೆಲ್ಲ ಖಂಡಿತ ಹೇಳ್ತೀನಿ ನಿಮಗೆ.
ಹ್ಞೂ, ಬನ್ನಿ.
ಆದ್ರೆ ಒಂದು ಬೆಳಗೆರೆ ಬಗ್ಗೆ ಆಗಲಿ ಅಥವಾ ಮಾಳ್ಗಾಂವ್ಕರ್ ಬಗ್ಗೆ ಆಗಲಿ ಖಂಡಿತ ಕೂತ್ಕೊಳ್ಳಿ ಸರ್, ನಾನು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ.
ಹ್ಞೂ, ನಾನು ಈ ಕುರ್ಚಿಯಲ್ಲಿ ಕೂತ್ಕೊಳ್ತೇನೆ. ಹಾಂ,
ಒಬ್ಬ
ಇದೇನು ಒಳ್ಳೆ ಕೆಳಗೆ ಹೋಗ್ತದೆ.
ಇದು ಅವರ ಅಳಿಯ ತಗೊಂಡ ಸೋಫಾ ಇದು ಮಾಳ್ಗಾಂವ್ಕರ್ ಅವರಾಗಿದ್ದು.
ಹಾಂ ಹಾಂ.
ಮನೋಹರ್ ಮಾಳಗಾಂವ್ಕರ್ ಬಗ್ಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ನಿಜವಾಗಿ ನಾನಲ್ಲ. ನಾನೊಬ್ಬ ಸಾಮಾನ್ಯ ಒಬ್ಬ ಪತ್ರಕರ್ತಾಗಿ ಬೆಳೆದವನು, ಒಬ್ಬ ಕೃಷಿಕ. ನೀವು ಬೇಕಾದ್ರೆ ತೋಟದ ಬಗ್ಗೆ ಮಾತಾಡಿ ಒಂದು ಸ್ವಲ್ಪ ಹೇಳಬಲ್ಲೆ, ಹೋಮ್ ಸ್ಟೇ ಬಗ್ಗೆ ಮಾತಾಡಿ ಅಥವಾ ರೆಸಾರ್ಟ್ಗಳ ಬಗ್ಗೆ ನಂಗೆ ಗೊತ್ತು ಒಂದು ಸ್ವಲ್ಪ ಅಲ್ಲ.
ಆದರೂ ಅದು ನಿಮ್ಗೆ ಗೊತ್ತಿದ್ದಷ್ಟು ಅವರು ನಿಮ್ಮ ನಿಮ್ಮ ಭಾವಕ್ಕೆ ತಕ್ಕಾಗಿ.
ಅದೇ ಒಂದು. ಇನ್ನೊಂದು ಬೆಳಗೆರೆನೂ ಅಷ್ಟೇ, ಮಹಾ ದೈತ್ಯ ಬರಹಗಾರ ಅವರು.
ಹ್ಞೂ ಹ್ಞೂ ಹ್ಞೂ.
ನೆನಪಿನ ಶಕ್ತಿಲಂತೂ ನಾನು ಹದಿನೆಂಟು ವರ್ಷ ಹಿಂದೆ ಸಿಕ್ಕಿದಾಗ ನರಸಿಂಹ ನೀ ಯಾವ ಕಲರ್ ಅಂಗಿ ಹಾಕ್ಕೊಂಡಿದ್ದೆ ಗೊತ್ತಾ ಅಂತ ಕೇಳಿದವರು. ಅಷ್ಟು ಇವರು. ಆದರೂ ಕೂಡ ಇವರಿಬ್ಬರು ಇರುವಂಥ ಮನೆಯಲ್ಲಿ ನಾನು ಇರೋಕ್ಕೆ ಜೊತೆಲಿ ಇದನ್ನು ನೋಡ್ಕೊಳ್ಳೋಕ್ಕೆ ಒಂದು ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ. ಬೆಳಗೆರೆನೂ ನನ್ನನ್ನು ಅಷ್ಟೇ ನಂಬಿದರು, ಮಾಳ್ಗಾಂವ್ಕರ್ ಕೂಡ ನನ್ನನ್ನು ತುಂಬ ನಂಬಿದರು, ಪ್ರೀತಿ ಮಾಡ್ತಿದ್ರು. ಜೊತೆಲಿ ಈಗ ಅವ್ರ ಮಗ ಕರ್ಣ, ಏನು ಪ್ರಾರ್ಥನಾ ಎಜುಕೇಷನ್ ಸೊಸೈಟಿಯ ಕಾರ್ಯದರ್ಶಿಯಾಗಿದ್ದಾರೆ, ಕರ್ಣ ಕೂಡ ನನ್ನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾನೆ. ಹಾಗಾಗಿ ಈ ಮನೆಯಲ್ಲಿ ಇರೋಕ್ಕೆ ಅಥವಾ ಇದನ್ನು ಕಾಳಜಿಯಿಂದ ನೋಡ್ಕೊಳ್ಳೋಕೆ ನನಗೊಂದು ಅವಕಾಶ ಸಿಕ್ಕಿತ್ತು.
ನೀವು ಆ ಎಂಟೂವರೆ ಬಂದ್ರಿ ಅಂದ್ರಲ್ಲ, ಅದು ಯಾವ ಎಷ್ಟು ವರ್ಷದ ಹಿಂದೆ?
ಹೌದು, ಅದು ಸುಮಾರು ಒಂದು ಹೇಳ್ತೀನಿ ಎರಡು ಸಾವಿರದ ಎರಡು ಮೂರು ಹೊತ್ತಿಗೆ, ಅಂದರೆ ಸುಮಾರು ಇಪ್ಪತ್ತು ವರ್ಷ ಹಿಂದಿನ ಮಾತು.
ಹ್ಞೂ.
ನಾನು
ಆಗ ನೀವು ಕಾಡುಮನೆ ನರಸಿಂಹಭಟ್ರಾಗಿರಲಿಲ್ಲ.
ಆಗಿರಲಿಲ್ಲ. ನಾನು ಬರೇ ಒಂದು ಎಲ್ ಎಲ್ ಬಿ ಓದಿದ ಹುಡುಗ ನರಸಿಂಹ ಭಟ್ ಆಗಿದ್ದೆ.
ಕರೆಕ್ಟ್.
ಆವಾಗ ನರಸಿಂಹ ಚಾಪ್ಕಂಡ್ ಆಗಿದ್ದೆ ನಾನು.
ಹ್ಞೂ
ಯಾಕಂದರೆ ನನ್ನ ಹೆಸರು ಮುಂದೆ ಚಾಪ್ಕಂಡ್ ಅನ್ನೋದು ಊರ ಹೆಸರು ಸೇರ್ಕೊಂಡಿತ್ತು.
ಹ್ಞೂ ಹ್ಞೂ ಹ್ಞೂ.
ನಾನು ಲಾ ಓದ್ತಾ ಇದ್ದೆ ಆ ಟೈಮಿಗೆ. ಬೆಳಗೆರೆದು ನಂದು ಆತ್ಮೀಯತೆ. ಅವರಿಗೆ ಒಂದು ಕೆಲವೊಂದು ಡಿಫ್ರೆಂಟ್ ಸುದ್ದಿಗಳನ್ನು ನಾನು ಮಾಡಿಕೊಟ್ಟಿದ್ದೆ ಕ್ರೈಮ್ ರಿಪೋರ್ಟಿಗನ್ನು. ಹಾಗಾಗಿ ಸರಿ ಎಂಟುವರೆ ಬಂದು ಅಲ್ಲಿಂದ ಹೇಳಿದ್ನಲ್ಲ,
ಅಲ್ಲಿಂದ ಅಲ್ಲಿಂದ ನೀವು ಕಂಡ ಮಳಗಾಂವ್ಕರ್ ಒಂದು ಸ್ವಲ್ಪ
ಅಲ್ಲಿಂದ ಬಂದು ಮಾಳ್ಗಾಂವ್ಕರ್ ಕಂಡ್ರು, ಅಲ್ಲಿ ಗೆಟೌಟ್ ಅಂದರು. ಹೋದೆ, ಬೆಳಗೆರೆ ಹೋಗಿ ಹೇಳಿದೆ, ಅಣ್ಣ ಅವರು ಒಳಗೆ ತೊಗೊಂಡಿಲ್ಲ ನನ್ನನ್ನು, ಗೆಟೌಟ್ ಅಂತ ಹೇಳಿದ್ರು ಅಂತ ಹೇಳಿದೆ. ಖರೆ ಹೇಳ್ತೀನಿ, ಆ ಟೈಮಿಗೆ ಬೆಳಗೆರೆ ಹೋಗ್ಬಾ ಅಂತ ಹೇಳ್ಬಿಟ್ರು. ನನ್ನ ಬೈಕ್ ಇತ್ತು ಒಂದು ಹಳೇದು, ಅದಕ್ಕೆ ಪೆಟ್ರೋಲ್ ಹಾಕ್ಲಿಕ್ಕೆ ದುಡ್ಡೇ ಇಲ್ಲ. ಯಾರೋ ಹತ್ರ ಸಾಲ ಮಾಡಿ ಅದಕ್ಕೆ ಪೆಟ್ರೋಲ್ ಹಾಕ್ಕೊಂಡು ಬಂದಿದ್ದೆ. ಹಾಂ ಸರಿ, ಅವರು ಆದರೂ ನೆಕ್ಸ್ಟ್ ಡೇ ಮಾಳ್ಗಾಂವ್ಕರ್ನ ಭೇಟಿ ಆಗೋದಕ್ಕೆ ಇವರು ಅಪಾಯಿಂಟ್ಮೆಂಟ್ ತೊಗೊಂಡ್ರು. ಮಾಳ್ಗಾಂವ್ಕರ್ ನಿನ್ಗೆ ಐದು ನಿಮಿಷ ಟೈಮ್ ಕೊಡ್ತೀನಿ ಅಂತಂದರು. ಐದೇ ನಿಮಿಷ. ಹಾಂ ಸರಿ.
ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಬಂದ್ರಿ ಮತ್ತೆ ನೀವು?
ಮ ಏ ಬೆಳಗೆರೆ ಕಚ್ಕೊಂಡ ಮೇಲೆ ಕಚ್ಕೊಂಡ್ರು ಅಂತಲೇ ತಿಳ್ಕೊಳ್ಳೋದು ನೀವು.
ಹಾಂ,
ಅದು ಬೇಕಂದ್ರೆ ಬೇಕೇ, ನ ಹೋಗ್ಬೇಕಂದ್ರೆ ಹೋಗಬೇಕೇ.
ಬೇಕು ಅಂದರೆ ಬೇಕೇ.
ಅಥವಾ ನರಸಿಂಹ ನನಗೆ ಡಿಗ್ಗಿ ಕಾಡಿಗೆ ಹೋಗ್ಬೇಕಂದ್ರೆ ಡಿಗ್ಗಿ ಕಾಡಿಗೆ ಹೋಗೋದೇ, ಅದು ಏನು ಬೇಕಾದ್ರೂ ಆಗಲಿ, ಆ ಥರ ವ್ಯಕ್ತಿ. ಸರಿ, ಆ ದಿವಸ ಹನ್ನೊಂದು ಗಂಟೆ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದ್ವಿ.
ಹತ್ತುವರೆಗೆ ಆ ಗೇಟ್ ಹೊರಗಡೆ ಕಾಯ್ತಾ ಉಳಿದ್ವಿ. ಕರೆಕ್ಟ್ ಐದು ಐದಲ್ಲ ಮೂರು ನಿಮಿಷ ಅಂದರೆ ಅಲ್ಲಿ ನಡ್ಕೊಂಡು ಬರೋಕೆ ಹನ್ನೊಂದು ಗಂಟೆಗೆ ನಾವು ಮಾಳಗಾಂವ್ ಮುಂದಿರಬೇಕು. ಅಷ್ಟೇ ಟೈಮ್ ಇರುವಷ್ಟು ಟೈಮಿಗೆ ಅವರು ವರ್ಕರ್ಸ್ ಬಂದು ಬಾಗಿಲ ತೆಗೆದ್ರು, ಗೇಟ್ ಇನ್ನು ಇದು ತೆಗೆದ್ರು. ನಾವು ಬಂದ್ವಿ, ಮಾತಾಡಿದ್ವಿ. ಐದು ನಿಮಿಷ ಆಯಿತು. ಐದು ನಿಮಿಷ ಆದ ಕೂಡಲೇ ಮಾಳಗಾಂವ್ಕರು ಹೇಳಿದರು ಬೆಳಗೆರೆಗೆ, ನಾ ದೊಡ್ಡವನು, ನೀ ಚಿಕ್ಕವನು, ನಾನು ನಿನಗೀಗ ಎದ್ದು ಹೋಗು ಅಂತ ಹೇಳ್ಬೋದು ಅಂತ. ಅಷ್ಟರ ಮಟ್ಟಿಗೆ ಮಾಳಗಾಂವ್ಕರ್ ಶಿಸ್ತಿನ ವ್ಯಕ್ತಿ. ಆ ಶಿಸ್ತಿನ ವ್ಯಕ್ತಿ ತೊಂಬತ್ತಾರು ವರ್ಷಗಳ ಕಾಲ, ಅಂದರೆ ಅವರ ಅದರ ನಂತರ ಅವರು ಆರ್ಮಿಲಿದ್ದರು, ಅದ್ರ ನಂತರ ಬದುಕಿರುವಂಥ ರೂಮ್ನಲ್ಲಿ ನಾವು ಈಗಿದ್ದೀವಿ.
ಕರೆಕ್ಟ್,
ಈ ರೂಮಿನ ವಿಶೇಷ ಕೇಳ್ತಾ ಇದ್ರಿ ನೀವು ಆವಾಗ.
ಹೌದು.
ಇದು ವಿಶೇಷ ಏನಂದರೆ ಮನೋಹರ್ ಮಾಳಗಾಂವ್ಕರ್ ಮತ್ತು ಅವ್ರ ಮನೆಯವರು ಇದ್ದಂಥ ರೂಮ್ ಇದು. ತುಂಬ ವಿಶಾಲವಾಗಿ ಕಾಡಾಗಿ ಇಟ್ಟಿದ್ರೆ. ಮನೋರಮ ಅಂತ ಅವ್ರ ಮನೆಯವ್ರ ಹೆಸರು.
ಹ್ಞೂ
ತುಂಬ ಒಂದು ಈ ನೇಚರು ಪ್ಲಸ್ ಅವಳಿಗೆ ಈ ಥರ ಆ್ಯಂಟಿಕ್ ಪೀಸ್ಗಳ ಮೇಲೆ ಮನೋರಮ ಇಬ್ಬರು ಮ್ಯಾಚಿಂಗ್ ಹೌದು ಇರುವಂಥವ್ರು ಅವರು.
ಮನೋಹರ್ ಮನೋರಮ ಅಲ್ಲ? ಹಾಂ.
ಜೊತೆಲಿ ಅವ್ರು ತೀರೋದ್ಮೇಲೆ, ಮನೋರಮ ತೀರ್ ಹೋದ್ಮೇಲೆ ಆ ಮಂಚ ಏನಿತ್ತಲ್ಲ, ಎರಡು ಮಂಚ ಮಾಡಿ ಒಂದನ್ನು ಸಪ್ರೇಟ್ ಆ ಕಡೆ ಇಟ್ಟಿದ್ರು ಅವರು.
ಹ್ಞೂ
ನಾನು ನೋಡಿದ್ದೀನಿ ಇದನ್ನು, ಬಹುಶಃ ಮೊದಲು ಒಟ್ಟಿಗೆ ಇತ್ತು, ತೀರ್ಕೊಂಡ್ಮೇಲೆ ಬೇರೆ ಇಟ್ಟರು.
ಮೊದಲು ಒಟ್ಟಿಗಿತ್ತು.
ಆದರೆ ಮಾಳಗಾಂವ್ಕರ್ ಎಷ್ಟು ಅವ್ರ ಮನೆಯವ್ರನ್ನ ಪ್ರೀತಿ ಮಾಡ್ತಾಯಿದ್ರು ಅಂದರೆ ಆ ಅವರ ಬೆಡ್ಡನ್ನು ಕೂಡ ಹಾಗೇ ಇಟ್ಟು ಸುತ್ತಿಟ್ಟು, ಒಂದು ಪೆಟ್ಟಿಗೆ ಇತ್ತು ಅದ್ರ ಪಕ್ಕದಲ್ಲಿ. ತನಗೊಂದು ಬೆಡ್ಶೀಟ್ ತಂದರೆ ಮನೋರಮಗೆ, ಅಂದರೆ ಮನೆಯವ್ರಿಗೆ ಕೂಡ ಅವ್ರು ತೀರ್ಕೊಂಡ ಮೇಲೂ ಒಂದು ಬೆಡ್ಶೀಟನ್ನು ತಂದು ಆ ಮಂಚದ ಮೇಲೆ ಇಡ್ತಾಯಿದ್ರು.
ವಾ.
ಇವನ್ ಬೆಳಗೆರೆಯವರು ಕೂಡ ಅಷ್ಟೇ, ಮಾಳ್ಗಾಂವ್ಕರ್ಗೆ ಏನಾದ್ರು ಒಂದು ವಸ್ತುವನ್ನು ತಂದರೆ ಅವ್ರ ಮನೆಯವರಿಗೆ ಅಂತ ಒಂದು ತಂದು ಕೊಡ್ತಾಯಿದ್ರು. ಮಾಳ್ಗಾಂವ್ಕರ್ ಖುಷಿಯಿಂದ ಹೋಗಿ ಅವ್ರ ಮನೆಯವರಿಗೆ ಆ ಮಂಚದ ಮೇಲೆ ಇಡ್ತಾಯಿದ್ರು. ಈ ಥರದನ್ನೆಲ್ಲ ಒಂದು ನೋಡೋಕೆ ಸಿಕ್ಕಿರುವಂಥದ್ದು. ಇನ್ನೊಂದು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಎಷ್ಟಿದ್ರು ಅಂತ ನಾ ಇಲ್ಲಿ ನಾರಾಯಣ ಮಾಮ ಅಂತಿದ್ರು, ನಾರಾಯಣ ಅಂತ ನಲವತ್ತೆರಡು ವರ್ಷದಿಂದ ಅವರು ಇವ್ರ ಜೊತೆ ಕೆಲಸ ಮಾಡಿದವರು.
ಹ್ಞೂ ನೀವು ಮಳ್ಗಾಂವ್ಕರ್ ಒಟ್ಟಿಗೆ ಎಷ್ಟು ವರ್ಷದ ಒಡನಾಟ?
ನಾನು ಒಂದು ಹಾಗೆ ಒಂದು ಹದಿನೆಂಟು ವರ್ಷ, ಹದಿನೇಳು ಹದಿನೆಂಟು ವರ್ಷ ಅಂತೂ ಬೆಳಗೆರೆ ಮಾಳ್ಗಾಂವ್ಕರ್ ಒಟ್ಟೆ ಒಟ್ಟಿಗೆ ಇರುವಂಥ, ಅದೇ ಎರಡು ಸಾವಿರ ಎರಡು ಮೂರರ ಹೊತ್ತಿಂದ ಪರಿಚಯ ಆಯಿತು.
ಹಾಂ. ಹ್ಞೂ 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 ಗೊತ್ತಾಯಿತು.
ಆವಾಗಿಂದ ನಾ ಬೆಳಗೆರೆ ಬಂದಾಗಷ್ಟು ನಾ ಬರಲೇಬೇಕಾಗಿತ್ತು ಇಲ್ಲಿ, ಅವ್ರ ಜೊತೆನೇ ಇರ್ತಿದ್ದೆ.
ಹ್ಞೂ ಹ್ಞೂ
ಸರಿ, ಅನ್ಯೋನ್ಯವಾಗಿ ಅವ್ರು ಎಷ್ಟು ಇರ್ತಿದ್ರು ಅಂದರೆ ಗಂಡ ಹೆಂಡತಿ, ಇಲ್ಲಿ ಯಾರೂ ವರ್ಕರ್ಸ್ ಬರುವಂಗಿಲ್ಲ ಆಗಿತ್ತಂದ್ರೆ ಇವ್ರು ಕರೆಯೋರಿಗೂ ಇವ್ರು ತಮಾಷೆ ಮಾಡಿಕೊಂಡು ಇಡೀ ಮನೆ ಓಡಾಡಿಕೊಂಡು ಖುಷಿಯಾಗಿದ್ಕೊಂಡು ಆ ಥರ ಅವರು ಬದುಕನ್ನು ಇಟ್ಕೊಂಡು ಬರವಣಿಗೆಯನ್ನು ಮಾಡ್ಕೋತಾ ದೇಶ ವಿದೇಶಗಳನ್ನ ಸುತ್ಕೋತಾ ಹೋದಂಥವ್ರು.
ಹ್ಞೂ
ಶಿಸ್ತಲ್ಲೂ ಅಷ್ಟೇ. ನಾನು ಆವಾಗ ಹೇಳ್ತಾ ಇದ್ನಲ್ಲ, ಎಂಟು ಗಂಟೆ ಅಂದರೆ ಎಂಟು ಗಂಟೆನೇ, ಅದು ಇವತ್ತು ಎಂಟು ಗಂಟೆ, ನಾಳೆ ಎಂಟು ಗಂಟೆ ಅಲ್ಲ.
ಗೊತ್ತಾಯಿತು ಗೊತ್ತಾಯಿತು.
ಮತ್ತು ಊಟ ಅಂದರೆ ಅಷ್ಟಕ್ಕೆ. ಮೇ ಮೂವತ್ತಕ್ಕೆ ಈ ಮನೆಯ ಮನೆ ಮೇಲಿನ ಚಾವಣಿಯ ಹುಲ್ಲು ತೆಗಿತಾರಂದರೆ ಐವತ್ತು ವರ್ಷದಿಂದ ಈ ಮನೆಯ ಹುಲ್ಲಿನ ಚಾವಣಿಯನ್ನು ಮೇ ಮೂವತ್ತಕ್ಕೆ ತೆಗಿತಾ ಇದ್ದಾರೆ.
ಅದರ ಆಚೆನೂ ಇಲ್ಲ ಈಚೆನೂ ಇಲ್ಲ.
ಈಚೆ ಒಂದು ದಿವಸ ಆ ಕಡೆ ಇಲ್ಲ. ಪ್ರತಿ ತಿಂಗಳು ಒಂದನೇ ತಾರೀಕಿಗೆ ಅವ್ರ ಶೂ ಇತ್ತು, ಆರ್ಮಿಲೆಲ್ಲ ಬಳಸಿರುವಂಥದ್ದು ಬೇರೆ ಬೇರೆ ಶೂಗಳದ್ದು. ಒಂದನೇ ತಾರೀಕಿಗೆ ಅದು ಪಾಲಿಸ್ ಆಗಬೇಕಾದ್ರೆ ಅವ್ರು ಹಾಕೋತಾರೋ ಇಲ್ವೋ ಅದು ಎರಡನೇ ಪ್ರಶ್ನೆ, ಅದು ಶೂ ಇದಾಗಲೇಬೇಕು. ಅವ್ರು ಒಂದು ಸರಿ ಅವ್ರ ಕಾಟ್ ಮೇಲೆ ಹೋಗಿ ಕೂತ್ರು ಮಲ್ಕೊಂಡು ಬಂದ್ರು ಆ ಬೆಡ್ಶೀಟ್ ತೆಗಿಲೇಬೇಕು ಮತ್ತು ಇಸ್ತ್ರಿ ಹಾಕಿದ್ದು ಇದನ್ನು ಇಡಲೇಬೇಕು. ಅದು ಅವ್ರ ಶಿಸ್ತಾಗಿತ್ತು. ಅಷ್ಟರ ಮಟ್ಟಿಗೆ ಅವರು ಅದನ್ನು ಪಾಲಿಸ್ಕೊಂಡು ಬಂದಂಥವ್ರು ಮಾಳ್ಗಾಂವ್ಕರ್ ಆಗಿದ್ದರು. ಇನ್ನು ಬರವಣಿಗೆ ವಿಚಾರದಲ್ಲಂತೂ
ಬಹುಶಃ ಆ ಕಾರಣಕ್ಕಾಗಿ ಇಲ್ಲೆಲ್ಲ ನಾಲ್ಕು ರೂ ಈ ಇಲ್ಲಿರುವ ಬೆಡ್ರೂಮಲ್ಲಿ ಒಂದು ನೆರಿಗೆಯೂ ಇಲ್ಲ ಅದರ ಮೇಲೆ.
ಒಂದು ನೆರಿಗೆನಲ್ಲ, ಅದನ್ನೇ ನಾವು ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ. ಯಾಕಂದರೆ ಮಾಳಗಾಂವ್ಕರ ಶಿಸ್ತನ್ನು ಯಾವುದನ್ನು ನಾವು ಇಲ್ಲಿ ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಇವನು ಅದನ್ನು ಬೆಳಗೆರೆ ಕುಟುಂಬ ಕೂಡ ಮಾಡೋಕ್ಕೆ ಹೋಗಿಲ್ಲ, ಹಸ್ತಕ್ಷೇಪ ಮಾಡೋಕ್ಕೆ ಹೋಗಿಲ್ಲ. ಹೇಗಿದೆ ಅದೇ ಪದ್ಧತಿ ಇಲ್ಲಿ ಮುಂದುವರ್ಕೊಂಬಂದಿರುವಂಥದ್ದು. ಅದು ಈ ಮನೆಯ ವಿಶೇಷವಾಗಿರುವಂಥದ್ದು.
ಹ್ಞೂ ಹ್ಞೂ
ಇನ್ನು ವಾಸ್ತು ಪ್ರಕಾರ ಹೋದರೂ ಅಷ್ಟೇ, ತುಂಬ ಎರಡು ಮೂರು ಜನ ವಾಸ್ತು ಎಕ್ಸ್ಪರ್ಟ್ಗಳು ಬಂದರು, ದಂಗಾಗಿ ಹೋದರು ಅವರು. ಹಾಂ ಹಾಂ ತುಂಬ ದಂಗಾಗೋದ್ರು. ಅವ್ರಿಗೆ ಏನು ಬೇಕಲ್ಲ ಅದ್ರಿಗಿಂತ ಇನ್ನೂ ಚೆನ್ನಾಗಿ ಈ ಮನೆ ಇದೆ ಅಂತೆ. ಅಷ್ಟರ ಮಟ್ಟಿಗೆ ಆವಾಗಲೇ ಮಾಳಗಾಂವ್ಕರು ಕಟ್ಟಿಸಿದ್ದಾರೆ.
ನೋಡಿ
ಇವತ್ತಿನ ಇಂಜಿನಿಯರ್ಗಳಿಗೆ ನೀವು ಒಂದು ಹತ್ತು ಕೋಟಿ ರೂಪಾಯಿ ತಗೊಂಡು ಕೊಟ್ಟು ಇದೇ ಥರ ಮನೆ ಕಟ್ಟಿ ಅಂದರೆ ಆಗೋದಿಲ್ಲ.
ಆಗೋದಿಲ್ಲ.
ನಾ ಯಾಕಂದ್ರೆ ನಾನು ಆ ಥರ ಕರ್ಕೊಂಬಂದು ಕೇಳಿದ್ದೀನಿ, ನನಗೆ ಇದೇ ಸ್ಟೆಪ್ ಬೇಕು, ಹಿಂಗೆ ಬೇಕು, ಹಿಂಗೆ ಸಾಧ್ಯನಾ ಅಂತ. ಇಲ್ಲ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಅದು ಇಲ್ಲಿ ಜನರ ಮಾತು.
ಹ್ಞೂ ನೀವು ಇದ್ರ ಬಗ್ಗೆ ಒಂದು ಮಾತಾಡಲಿಲ್ಲಲ್ಲ.
ಬನ್ನಿ ಮುಂದೋಗೋಣ. ಓ ಇದಾ, ಇದು ಇದ್ರ ಕತೆನೇ ನಿಮ್ಗೆ ಹೇಳ್ತಾ ಹೋದ್ರೆ ಈ ಮನೇಲಿ ಒಂದೊಂದು ಕತೆ ಇದೆ ರೀ.
ಹಾಂ, ಅಲ್ಲ, ಅದನ್ನೇ ನಾ ಕೇಳಲಿಕ್ಕೆ ಬಂದದ್ದು.
ಹಾಂ ಅಲ್ಲ, ನಿಮ್ಮ ಕತೆನೇ ಬೇಕು ಅಂತಂದ್ರೆ.
ಹಾಂ.
ಇದು ನೋಡಿ, ಇದು ಫಸ್ಟ್ ನಾವು ಬಂದಿದ್ವಿ, ಇದು ಇಲ್ಲಿಲ್ಲಾಗಿತ್ತು, ಅಡುಗೆ ಮನೇಲಿತ್ತು.
ಹ್ಞೂ ಹ್ಞೂ
ನಾವು ಫಸ್ಟ್ ಬಂದಾಗ ಅಡುಗೆ ಮನೆ ಸೈಡಿಗೆ, ಅಲ್ಲಿ ಅಡುಗೆ ಮನೆ ಅಂತ ಸಾರಿ ಡೈನಿಂಗ್ ಹಾಲಲ್ಲಿ ಇತ್ತು.
ಹ್ಞೂ
ನರಸಿಂಹ ಇದು ಎತ್ಕೊಂಡು ಹೋಗೋಣ ಅಂದರು ಬೆಳಗೆರೆ, ಭಾಳ ಇಷ್ಟ ಆಯ್ತು ಅವರಿಗೆ.
ಯಾರು ಬೆಳಗ್ಗೆ.
ಅಣ್ಣ ಎತ್ಕೊಂಡು ಹೋಗೋದು ಯಾಕೆ, ಈ ಮನೆಯೇ ನಾವು ತೊಗೊಂಡ್ಬಿಡೋಣ ಅಂತಂದೆ. ಹ್ಞೂ ಹ್ಞೂ ಅಂದರು. ಆದರೆ ನಿಜವಾಗಿ ಕೊನೆಗೆ ಅವರು ಈ ಮನೆ ಖರೀದಿ ಮಾಡಿದರು. ಕೊನೆ ಈ ರೂಮಲ್ಲಿ ಬೆಳಗೆರೆ ಅವ್ರು ಮಲ್ಗ್ತಾಯಿದ್ರು. ನನಗೆ ಆ ಎಮ್ಮೆ ಕಾಣಬೇಕು, ಯಾವಾಗಲೂ ಎದ್ದು ಕೂಡ ಎಮ್ಮೆ ಕಾಣಬೇಕು ನೋಡು ನರಸಿಂಹ ಅಂತ ಅವರು ಅಲ್ಲಿ ಮಲ್ಕೊಂಡಾಗ ಇಲ್ಲಿ ಕಾಣೋ ಥರ ಅದು ನಾವು ಇಲ್ಲಿ ತಂದು ಇಟ್ವಿ.
ಹ್ಞೂ
ಅದು ಇದ್ರದ್ದು ವಿಶೇಷ.
ಎಲ್ಲಿ ನೋಡಿದರೂ ಆ್ಯಂಟಿಕ್ ಪೀಸಸ್ಗಳೆಲ್ಲ.
ಎಲ್ಲಿ ಎಲ್ಲಿ ಬೇಕಾದ್ರೂ ನೋಡಿ ನೀವು, ಎಲ್ಲಿ ಬೇಕಾದ್ರೂ ನೋಡಿದ್ರು ಅದು ಆ್ಯಂಟಿಕ್ ಪೀಸ್ಗಳಿದ್ದಾವೆ ಇಲ್ಲಿ.
ಹ್ಞೂ
ನೀವು ಯಾವುದು ತೆಗೀರಿ, ನಮ್ಮ ಮನೆಯಲ್ಲಿ ಒಂದು ಕಪಾಟ್ನ ಬಾಗಿಲ ತೆಗೆದಕ್ಕೆ ಅದು ಉಬ್ಕೊಂಡು ಬೀಳ್ತದೆ ಮಳೆಗಾಲದಲ್ಲಿ, ಮತ್ತೆ ಚ ಬೇಸಿಗೆಲ್ಲ ಸಣ್ಣ ಆಗ್ತದೆ, ಸ್ಲಿಮ್ಮು ದಪ್ಪ ಆಗೋದು ಎರಡೂ ಆಗುತ್ತೆ. ನಮ್ದು ಹಾಗೇನಿಲ್ಲ, ಮಾಳಗಾಂವ್ಕರ್ ಮನೆಯಲ್ಲಿ ಎಲ್ಲ ಒಂದೇ ಥರ ಸ್ಲಿಮ್ಮೇ.
ಆಮೇಲೆ ಒಂದು ಕಾಟ್ ಕೂಡ ನೋಡಿ, ಅದರ
ಹೌದೌದು, ಪ್ರತಿಯೊಂದು ಸರ್, ಪ್ರತಿಯೊಂದು ಅದು ಇದು ಅಂತಲ್ಲ.
ಅಂದರೆ ಸರಳವಾಗಿದೆ, ಸಿಂಪಲ್ ಆಗಿದೆ.
ಹೌದು, ಮತ್ತು ಎಲ್ಲಕ್ಕಿಂತ ಇಲ್ಲಿ ಬನ್ನಿ ನೋಡಿ, ಯಾರು ಹೆಚ್ಚು ಬೆಳ್ಳಗಿದ್ದಾರೆ ನೋಡು.
ಹಾಂ ನೋಡಿ ನೋಡಿ, ಹಾಂ ನೀವೇ, ನಾವು ದಕ್ಷಿಣ ಆಫ್ರಿಕಾದವರು.
ನಾನೇ ನಾನೇ ನಾವು ಒಪ್ಕೊಂಡ್ರ ಏನಿಲ್ಲ. ನಾ ಯಾಕೆ ತೋರಿಸ್ದೆ ಅಂದರೆ, ಈ ಮನೇಲಿ ಎಲ್ಲಿ ಹೋದ್ರೂ ಕನ್ನಡಿ.
ಒಂದು ಎರಡನೇದು, ಆ ಕನ್ನಡಿಯನ್ನು ಅಷ್ಟು ಶುದ್ಧವಾಗೂ ಇಟ್ಟಿದ್ದಾರೆ.
ಅದು ಇಲ್ಲಿ ವರ್ಕರ್ಗಳು.
ಯಾಕೆಂದರೆ ನಾನು ಹೇಳೋದು, ಈಗ ಅವರು ಇಲ್ಲ, ಈಗ ಅವ್ರು ಇಲ್ಲದೆ ಎಷ್ಟು ವರ್ಷ ಆಯ್ತು ಹೇಳಿ?
ಹೌದು, ಬೆಳಗಾರವ್ರು ಹೋಗಿ ಮೂರು ವರ್ಷ ಆಯಿತು.
ಹಾಂ
ಇನ್ನು ಮನೋಹರ್ ಮಾಳಗಾಂವ್ಕರ್ ಹೋಗಿ ಎರಡು ಸಾವಿರ ಹನ್ನೆರಡರಲ್ಲೇನೋ ತೀರ್ಕೊಂಡಿದ್ದಾರೆ.
ಹಾಂ ಅಂದರೆ ಹದಿಮೂರು ವರ್ಷ ಆಯಿತು ಮಾ ಮಳಗಾಂವ್ಕರ್ ಹೋಗಿ, ಬೆಳಗೆರೆಯವರು ಹೋಗಿ ಮೂರು ವರ್ಷ ಆಯಿತು.
ಹೌದು ಹೌದು,
ನಿಜವಾಗಿ ಬೆಳಗೆರೆಯವರ ಮಗನಿಗೂ ಈ ಶ್ರೇಯಸ್ಸು ಸಲ್ಲಬೇಕು.
ಖಂಡಿತ.
ಯಾಕೆಂದರೆ ಈಗ ಬಹುತೇಕ ಈಗಿನ ಹುಡುಗರಿಗೆಲ್ಲ ಸಾಮಾನ್ಯ, ಈಗ ನನಗೂ ನನ್ನ ಮಗಳು ಅದೇ ಥರ ಇರಬೇಕು ಅಂತೇನಿಲ್ಲ, ಅದು ಇರ್ತದೆ.
ಹ್ಞೂ, ಕರೆಕ್ಟ್.
ಈಗ ಅಪ್ಪನ ಮತ್ತು ಅಪ್ಪನ ಆರಾಧಿಸಿದಂಥ ಮನೆಯನ್ನು ಮತ್ತು ವ್ಯಕ್ತಿಯನ್ನು ಎಲ್ಲವನ್ನು ಇಷ್ಟು ಶುದ್ಧವಾಗಿ ಅವರು ಇಟ್ಕೊಂಡಿದ್ದಾರೆ ಅಂತಾದರೆ ನಿಜವಾಗಿ ಕರ್ಣನಿಗೂ ಒಂದು ಅಲ್ಲ.
ಮನೆಯನ್ನು ಹಾಗೆ ಎಸ್ thanks ಹೇಳಬೇಕು, ಹ್ಯಾಟ್ಸಪ್ ಹೇಳಬೇಕು. ಇಲ್ಲ ಇಲ್ಲ, ಕರ್ಣ ಕೂಡ ಅಲ್ಲ, ಅತ್ಯಂತ ಸರಳ ಸ್ವಭಾವದವನು, ಸೌಮ್ಯ ಸ್ವಭಾವದವನು ಮತ್ತು ಬಹಳ ಒಂಥರ ವಿಶಾಲ ಮನೋಭಾವದವನು. ಯಾಕಂದರೆ ನಾನು ನಿಮ್ಮ ಚಾನಲ್ ಸಲುವಾಗಿ ಅವನ್ನ ಅವರನ್ನು ಹೊಗಳ್ತಲ್ಲ, ಅವ ಅಂತಲೇ ಹೇಳೋದು.
ಅಲ್ಲ ಮತ್ತು ಹೌದು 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 ಹೌದೌದು ಹೌದು ಹೌದು ಹೌದು
ನಾವು ಸ್ವಲ್ಪ ಈ ಹವ್ಯಕರ ಭಾಷೆಯಲ್ಲಿ ನಾವು ಎಲ್ಲರನ್ನ ಅವ ಅವ ಏಕವಚನದಲ್ಲೇ ಕರಿತೀವಿ, ಆತ್ಮೀಯರನ್ನೆಲ್ಲ ನಾವು ಅವ ಅಂತಲೇ ಹೇಳೋದು. ಆದರೆ ಅವರು ಕರ್ಣ ಅವರು ಅಂತಲೇ ನಾ ಹೇಳೋದಾದರೆ ಭಾಳ ಒಳ್ಳೆ ವ್ಯಕ್ತಿ.
ಕರೆಕ್ಟ್.
ಮತ್ತೊಂದು ಪೂರ್ತಿ ವಿಶ್ವಾಸ.
ಹೌದು,
ನಿಜ ಹೇಳ್ತೀನಿ, ಅವ್ರಿಗೆ ವರ್ಷಕ್ಕೆ ಒಂದೆರಡು ಸಾರಿ ಬರ್ತಾರೆ, ನಾವು ಒಂದೆರಡು ಬಾಗಿಲ ಕಿತ್ಕೊಂಡು ಹೋದ್ರು ಅವ್ರಿಗೆ ಗೊತ್ತಾಗುವಂಥದ್ದು ಏನಿಲ್ಲ.
ಗೊತ್ತಾಗೋದಿಲ್ಲ.
ಆದ್ರೆ ಅಲ್ಲ, ನಾ ಅದು ಮಾಡಲ್ಲ, ಅದಲ್ಲ ಆ ಪ್ರಶ್ನೆಗೆ ಹೇಳಿಲ್ಲ.
ಹೌದು,
ಆದರೆ ಅಷ್ಟು ಒಳ್ಳೆಯ ವ್ಯಕ್ತಿ ಅವನು. ಮತ್ತು ಈ ಮನೆಯನ್ನು ಅದೇ ಕಾರಣಕ್ಕಾಗಿ ಇಷ್ಟು ಚೆನ್ನಾಗಿ ಇಟ್ಕೊಂಡು ಹೋಗಿರುವಂಥದ್ದು.
Correct correct.
ಹ್ಞೂ ಮತ್ತು ನಿಜ ಹೇಳ್ಬೇಕಂದ್ರೆ ಎಷ್ಟು ಜನ ಬಂದರು, ಇದು ನಮ್ಗೆ ಕೊಡಿ, ನಾವು ತಗೋತೀವಿ ಹಾಗೆ ಹೀಗೆ ಅಂತ.
ಈ ರೂಮಲ್ಲಿ
ತಡಿ ನೋಡೋಣ ನರಸಿಂಹ, ಸ್ವಲ್ಪ ದಿನ ಹೋಗಲಿ, ನೋಡುವ ನೋಡುವ ಅಂತಲೇ ಅವ್ರು ಕಾಯ್ತಾ ಇದ್ದಾರೆ.
ಪ್ರತಿಯೊಂದು ರೂಮಲ್ಲೂ ಪಕ್ಷಿಗಳು, ಒರಿಜಿನಲ್ಲು ಮತ್ತು ಪೇಂಟಿಂಗು ಎರಡೂ ಇದೆ ನೋಡಿ.
ಹೌದು ಹೌದು ಹೌದು, ಎರಡು ಇದೆ. ಇಲ್ಲಿ ನೋಡಿ, ಇದು ಇಂಡಿಯನ್ ರೋಲರ್ ಅಂತ ಕರ್ನಾಟಕ ರಾಜ್ಯ ಪಕ್ಷಿ ಇದು, ನೀಲಕಂಠ ಅಂತ ಕರೀತಾರೆ ಇದನ್ನು.
ಹಾಂ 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 ಹಾಂ.
ಇದನ್ನು ಜೀವನ್ದಾರ ಕುಮಾರ್ ಅನ್ನೋರು ಇಲ್ಲಿದೆ, ಇದು ಇದು ಜೀವನ್ದಾರ ಕುಮಾರ್ ಅನ್ನೋರು ಹೊಡೆದಿರುವಂಥದ್ದು.
ಇದೆಲ್ಲಿ ಎಲ್ಲಿ ಎಲ್ಲಿ ನಿಮ್ಮಲ್ಲಿ ಇದೆ ಇದು? ಹ್ಞೂ
ಬೆಳಗೆರೆಯವರಿಗೆ ಕಾಡು ಮನೇಲಿ ಬಂದ ಆತ್ಮೀಯರಾದರು ಅವರು.
ಹಾಂ
ಬೆಳಗೆರೆಯವರು ಹೇಳಿದರು ಇವರಿಗೆ, ಯಾರಿಗೆ, ಜೀವನ್ದಾರ ಕುಮಾರ್, ನಮಗೊಂದು ಫೋಟೋ ಕೊಡಿ ಅಂತ. ಈ ಮನೆಯಲ್ಲಿ ಸಾಕಷ್ಟು ಈ ಥರ ನೇಚರ್ ಸಂಬಂಧ ಇರುವಂಥ ಫೋಟೋಗಳೆಲ್ಲ ಇರೋದು ಜೀವನ್ ಕುಮಾರ್ ಅವರದ್ದು.
ಹಾಂ.